Hi friends, welcome to Royal Beauty YouTube ಚಾನಲ್ಗೆ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಿರೋದಂದರೆ, ಇನ್ಮೇಲೆ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೋಸ್ಕರ ಏನಿಲ್ಲ, ಇವತ್ತು ಫ್ಲೆಕ್ಸಿಂದ ಆರ್ಡ್ರ್ ಮಾಡಿದ್ದೆ. ಅದು ಏನು ಬಾಕ್ಸ್ ಆಗಿತ್ತು, ಸೊ ಬಾಕ್ಸ್ ಬಂದಿತ್ತು. ಸೊ ಹಂಗಾಗಿ ನೋಡೋಣ ಇದ್ರೊಳಗೆ ಏನೇನಿದೆ ಅಂತ. ನಾನು ಇನ್ನೊಂದು ವಿಡಿಯೋದಲ್ಲಿ ಬೇರೆ ಪ್ರಾಡಕ್ಟ್ ತೋರಿಸಿದ್ದೆ. ಅದು ನನಗೆ ಅಷ್ಟೊಂದು ಸರಿಯಾಗಿ ರಿಸಲ್ಟ್ ಕೊಡಲಿಲ್ಲ. ಬಟ್ ಕೊಡ್ತಾಯಿತ್ತು, ಬಟ್ ಸ್ಕಿನ್ನಲ್ಲಿ ತುಂಬ ಅದು ಒಂದೇ ಸರಿ ಯೂಸ್ ಮಾಡ್ತಿದ್ದಾಗ ತುಂಬ ಇದು ಅನ್ನಿಸ್ತು ನನಗೆ, ಯಾಕೆ ಗ್ಲೋಯಿಂಗ್ ಬರ್ತಾ ಇಲ್ಲ ಅನ್ನಿಸ್ತು. ಸೊ ಹಂಗಾಗಿ ನಾನು ಫ್ಲೆಕ್ಸ್ ಅವ್ರದ್ದು ಆರ್ಡ್ರು ಮಾಡಿದ್ದೀನಿ. ನೋಡೋಣ, ಇವತ್ತು ಬಾಕ್ಸ್ ಓಪನ್ ಮಾಡ್ತಾಯಿದ್ದೀನಿ, ಬನ್ನಿ. ಹಿಂಗೆ ತಗೊಂಬ ಅಶಿಕ. ನೋಡಿ ಏನೇನು ಬಂದಿದೆ ಅಂತ ನೋಡೋಣ. ಓಕೆ, ಇದು ಕ್ಲಿನ್ಸರ್ ಬಂದಿದೆ. ಇದು ಸಿರಮ್, ಇದು ಟೋನರು, ಇದು ಮಾಯ್ಶ್ಚರೈಸರು ಬಂದಿದೆ. ಮತ್ತು ಈ ಸ್ಲಿಪ್ ಬೇರೆ ಕಳಿಸಿದ್ದಾರೆ. ಇದು ಬಿಲ್ ಅಂದ್ಕೊತೀನಿ. ಇದು ಬಿಲ್ಲು. ಅಮೌಂಟ್ ಎಷ್ಟಾಯಿತು ಅಂತ ಇಲ್ಲಿದೆ ನೋಡಿ, 1253 ರುಪೀಸು. ಇವಿಷ್ಟು ಸೇರಿಬಿಟ್ಟು, ಇದಿಷ್ಟು ಸೇರಿಬಿಟ್ಟು ಅಮೌಂಟ್ ಇಷ್ಟ ಆಗಿದೆ. ನೋಡೋಣ ಇದರಿಂದ ನನ್ನ ಮುಖ ಗ್ಲೋ ಆಗುತ್ತೇನಾ ಅಂತ. ನೋಡಿ, ನನ್ನ ಮುಖ ಈ ಥರ ಇದೆ, ಫುಲ್ಲು ಒಂಥರ ಬ್ಲ್ಯಾಕ್ ಆಗಿದೆ, ಗ್ಲೋ ಇಲ್ಲ, ತುಂಬ ಸಣ್ಣ ಸಣ್ಣ ಪಿಂಪಲ್ಸು, ತುಂಬಾ ಗ್ಲೋನೆಸ್ ತುಂಬ ಕಮ್ಮಿ ಆಗಿದೆ. ನೋಡೋಣ, ಈ ಫ್ಲೆಕ್ಸಿಂದ ನಾನು ತುಂಬ ವೀಡಿಯೋಸ್ ನೋಡಿದ್ದೀನಿ, ಅದರೆಲ್ಲ ತುಂಬ ಗ್ಲೋ ಆಗಿರುತ್ತೆ, ತುಂಬಾ ಅವರೆಲ್ಲ ವೈಟ್ ಇರ್ತಾರೆ, ಅವ್ರು ಹಚ್ಕೊಂಡು ರಿವೀಲ್ ಕೊಡ್ತಾರೆ. ಸೊ ನೋಡೋಣ, ನನ್ನ ಮುಖ ಇಷ್ಟೊಂದು ಬ್ಲ್ಯಾಕ್ ಆಗಿದೆ, ಕತ್ತೆಲ್ಲ ಬ್ಲ್ಯಾಕ್ ಇದೆ, ಹ್ಯಾಂಡ್ ಎಲ್ಲ ಬ್ಲ್ಯಾಕ್ ಆಗಿದೆ. ಸೊ ನೋಡೋಣ ಯಾವ ಥರ ಇದು ಮ್ಯಾಜಿಕ್ ಮಾಡುತ್ತೆ ಅಂತ. ಓಕೆ, ಇದನ್ನು ಯೂಸ್ ಮಾಡಿ ಒಂದು 3 ಡೇಸ್ 4 ಡೇಸ್ ಯೂಸ್ ಮಾಡಿಬಿಟ್ಟು ಮತ್ತೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡೋಣ ಯಾವ ಥರ ಮುಖ ಗ್ಲೋ ಬರುತ್ತೆ ಅಂತ. ಮತ್ತು ನಮ್ಮ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. Okay, thank you so much.